ವೇದಿಕೆಯ ಮೇಲೆ ಬರ್ಲಿಕ್ಕಿದ್ದಾರೆ ನಮ್ಮೆಲ್ಲರ ನೆಚ್ಚಿನ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಮರೆಯಲಾಗದ ಹಾಡನ್ನ ಹಾಡಿ ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ ಅಂತ ಹೇಳ್ತಾ ಒಂದೇ ಉಸಿರಲ್ಲಿ ಹಾಡಿ ಕನ್ನಡದಲ್ಲಿ ದಾಖಲೆಯನ್ನ ಸೃಷ್ಟಿಸಿ ಟೆಲಿಫೋನ್ ಗೆಳತಿಗೆ welcome ಹೇಳ್ತಾ ಜನುಮಾದ ಜೋಡಿ ನೀನು ಅಂತ ಹಾಡ್ತಾ ಯಾರೋ ಕಣ್ಣಲ್ಲಿ ಕಣ್ಣ ನೆಟ್ಟು ಮನಸ್ಸಲ್ಲಿ ಮನಸ್ಸನ್ನಿಟ್ಟು ಈ ಪ್ರೀತಿ ಒಂಥರ ಕಚಗುಳಿ ಅಂತ ಹೇಳ್ತಾ ಹೋದ್ರೆ ಸಮುದ್ರದ ಅಲೆಗಳನ್ನ ಲೆಕ್ಕ ಮಾಡದ ಹಾಗೆ ತೊಂಬತ್ತರ ದಶಕದಲ್ಲಿ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡ್ತಿದ್ದಂಥ ದಿನಗಳಲ್ಲಿ ಎಸ್ ಪಿ ಬಿ ಅವರ ಜೊತೆಯಲ್ಲಿ ಹಾಡ್ತಾ ಎಸ್ ಪಿ ಬಿ ಅವರಿಂದ ವಿಶೇಷವಾದ ಪ್ರಶಂಸೆಯನ್ನ ಪಡ್ಕೊಳ್ತಾ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಇಲ್ಲಿಯವರೆಗೆ ಸಾವಿರಾರು ಸಿನಿಮಾಗಳಲ್ಲಿ ಸಾವಿರಾರು ಹಾಡುಗಳಿಗೆ ಧ್ವನಿಯನ್ನ ನೀಡಿ ಮೂವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಹಲವಾರು ವೇದಿಕೆಗಳಲ್ಲಿ ಕಾರ್ಯಕ್ರಮವನ್ನ ನೀಡಿದವರು. ಮಾತ್ರ ಅಲ್ಲ, ದಶಕಗಳ ಕಾಲ ಕನ್ನಡದ ಸಂಗೀತ ರಿಯಾಲಿಟಿ ಶೋಗಳಲ್ಲಿ ಸಾವಿರಕ್ಕೂ ಹೆಚ್ಚು ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ನೀಡಿದವರು. ಇವತ್ತು ಕೂಡ ಆ ಒಂದು ರಿಯಾಲಿಟಿ ಶೋನಲ್ಲಿ ನಾವು ಅವ್ರನ್ನ ಬಹಳ ಮಿಸ್ ಮಾಡ್ಕೊಳ್ತಾ ಇದ್ವಿ. ಅಂತಹ ಒಬ್ಬ ಗಾಯಕ, ಆರು ಕೋಟಿ ಕನ್ನಡಿಗರ ಹೃದಯ ಸಿಂಹಾಸನದ ಅಭಿಮಾನದ ಸಿಂಹಾಸನದಲ್ಲಿ ವಿರಾಜಮಾನರಾಗಿರುವ ಕರ್ನಾಟಕ ಸಂಗೀತ ಲೋಕದ ನಮ್ಮೆಲ್ಲರ ನೆಚ್ಚಿನ ಸ್ವರ ಸಾರ್ವಭೌಮ ರಾಜೇಶ್ ಕೃಷ್ಣನ್ ತಮ್ಮೆಲ್ಲರ ಮುಂದೆ ಈಗ ಕುಂದಗನ್ನಡದ ಈ ಭವ್ಯವಾದ ಭಾವೈಕ್ಯದ ವೇದಿಕೆಯಲ್ಲಿ ರಾಜೇಶ್ ಕೃಷ್ಣನ್ ಅವರಿಗೆ ಪ್ರೀತಿಯ ಅಭಿಮಾನದ ಆದರದ ಸ್ವಾಗತ, ಸುಸ್ವಾಗತ.
ಫಸ್ಟು ಒಂದು ಜೋರಾದ ಚಪ್ಪಾಳೆ ನಮ್ಮ ಪ್ರಸನ್ನ ಅವ್ರಿಗೆ ಬರಲಿ. ನಮ್ಮ ಕೆರಿಯರ್ ಏನಿದೆಯೋ ಅದು ಇಷ್ಟಿದ್ರೆ ನಾವು ಇಷ್ಟು ಅಚೀವ್ ಮಾಡಿದೀವಿ, ಇಷ್ಟು ಅಚೀವ್ ಮಾಡಿದೀವಿ ಅಂತ ಅನ್ಸಿಸ್ತಾರೆ. It's it's really ಅದು ನೀವು ಹೇಳಿದ್ದಕ್ಕೂ ಈ ಒಂದು ಕಾರ್ಯಕ್ರಮದ ಹೆಸರೇನಿದೆ ಹೇಳಿ, ಭಾವೈಕ್ಯ.
sir, ನಿಮ್
ಸೊ ನಾವೆಲ್ಲ ಐಕ್ಯ ಆಗ್ಬಿಟ್ಟಿದೀವಿ ಈ ಭಾವಕ್ಕೆ. ಸೊ ಹಾಗಾಗಿ ಆ ಭಾವದಿಂದನೇ ಈ ಸ್ಕ್ರಿಪ್ಟ್ ಬರ್ತಾ ಇದೆ. ಸೊ ಮನಸ್ಸಿಂದ ಬರೋದಕ್ಕೆ ವೊಕ್ಯಾಬ್ಯುಲರಿ ಅವಶ್ಯಕತೆನೇ ಇಲ್ಲ, ತಾನಾಗಿ ಹರಳುತ್ತೆ. Thank you so much Prasanna, thanks lot. ನಮಸ್ಕಾರ ಕುಂದಾಪುರ. ನನಗೆ ಬ್ಯಾಕ್ ಸ್ಟೇಜಲ್ಲಿ ಹೇಳ್ತಾ ಇದ್ರು, ಸರ್ ಪ್ರಥಮ ಬಾರಿಗೆ ಏನು ವಿಸಿಲ್ ಸೌಂಡ್ ಎಲ್ಲ ಕೇಳ್ತಾ ಯಾರೂ ಮಾಡೋದೇ ಇಲ್ಲ ಸರ್ ಅಂತ. ಸೊ ಆಲ್ರೆಡಿ ನಮಗೆ ಒಂದು ಯಶಸ್ವಿ. ಆಹಾ, ಬರ್ಲಿ ಬರ್ಲಿ, ಇನ್ನೂ ಜೋರಾಗಿ ಬರ್ಲಿ. Super Kundapura, keep it going. Rajgopal sir on the guitar, rocking.
ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದೋರ್ಯಾರು? ಯಾರು ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗಿದ್ದು ಎದ್ದು ಹೋದೋರ್ಯಾರು? ಅವಳ್ಯಾರ ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ. ಹತ್ತಿರ ಬಾರದೆ ದೂರನೂ ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ನನ್ನ ಒಳಗಿಂದಾನೆ.